ಹಲೋ ಗೈಸ್, ಐಪಿಎಲ್ ಇತಿಹಾಸದಲ್ಲಿ ಈ ಕ್ರಿಕೆಟಿಗರನ್ನು ಕೈ ಬಿಟ್ಟು ಕೆಟ್ಟ ಫ್ರಾಂಚೈಸಿಗಳು ದೊಡ್ಡ ಮಿಸ್ಟೇಕ್ ಮಾಡಿಕೊಂಡ ತಂಡಗಳಿವು. ಅಂದರೆ 17 ವರ್ಷಗಳ ಐಪಿಎಲ್ ಇತಿಹಾಸದಲ್ಲಿ ಕೆಲ ಫ್ರಾಂಚೈಸಿಗಳು ಪ್ರಮುಖ ಆಟಗಾರರನ್ನು ಉಳಿಸಿಕೊಳ್ಳಲು ಸಾಧ್ಯವಾಗದೆ ಕೈ ಬಿಟ್ಟು ದೊಡ್ಡ ಎಡವಟ್ಟು ಮಾಡಿಕೊಂಡಿವೆ. ಅಂತಹ ಆಟಗಾರರ ಪಟ್ಟಿ ಇಲ್ಲಿದೆ ನೋಡಿ. ಐಪಿಎಲ್ನ ಪ್ರತಿ ಫ್ರಾಂಚೈಸಿ ಪರ ಒಬ್ಬೊಬ್ಬ ಆಟಗಾರ ಅದ್ಭುತ ಪ್ರದರ್ಶನ ನೀಡಿರುತ್ತಾರೆ. ಆದರೆ ಅದೇ ಆಟಗಾರ ತಾನು ಮೊದಲಿದ್ದ ತಂಡದ ಪರ ಕಳಪೆ ಪ್ರದರ್ಶನ ನೀಡಿರುತ್ತಾರೆ ಅಥವಾ ಉತ್ತಮ ಪ್ರದರ್ಶನ ನೀಡಿದರೂ ಅವರನ್ನು ಕೈ ಬಿಡಲಾಗಿರುತ್ತದೆ. ಆದರೆ ಅಂತಹ ಆಟಗಾರರನ್ನು ಫ್ರಾಂಚೈಸಿಗಳು ಕೈ ಬಿಟ್ಟು ತಪ್ಪು ಮಾಡಿವೆ. ಯಾವ ತಂಡ ಯಾರನ್ನು ಕೈ ಬಿಟ್ಟು ಕೆಟ್ಟಿದೆ ಎಂಬ ಪಟ್ಟಿ ಇಲ್ಲಿದೆ ನೋಡಿ. ಇನ್ನು ಈ ಸುದ್ದಿಯ ಡೀಟೇಲ್ಸನ್ನು ತಿಳಿಸಿಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಮೊದಲನೆಯದಾಗಿ Yazuvendra Chahal. Royal Challengers Bengaluru ಮಾಡಿದ ಅತ್ಯಂತ ದೊಡ್ಡ ಪ್ರಮಾದ ಎಂದರೆ ಲೆಗ್ ಸ್ಪಿನ್ನರ್ Yazuvendra chahal ಅವರನ್ನು ಕೈಬಿಟ್ಟದ್ದು. 2014ರಲ್ಲಿ RCB ಸೇರಿದ ಯುಜಿ 2021ರವರೆಗೂ ತಂಡದ ಪರ ಆಡಿದರು. ಅದ್ಭುತ ಬೌಲಿಂಗ್ ಮೂಲಕ ಬೆಂಗಳೂರು ಪರ 140 ವಿಕೆಟ್ ಉರುಳಿಸಿದ್ದ ಚಹಲ್ರನ್ನು ತಂಡದಲ್ಲಿ ಉಳಿಸಿಕೊಳ್ಳುತ್ತಾರೆ ಎಂದು ನಿರೀಕ್ಷಿಸಲಾಗಿತ್ತು. ಆದರೆ ಹರಾಜಿನಲ್ಲೂ ಬಿಡ್ ಮಾಡಲಿಲ್ಲ. ಅದರ ಪರಿಣಾಮ ಈಗ ತಂಡದಲ್ಲಿ ಲೆಗ್ ಸ್ಪಿನ್ನರ್ ಸಮಸ್ಯೆ ಎದುರಾಗುತ್ತಿದೆ. ಎರಡನೆಯದಾಗಿ rashid Khan. ಅಫ್ಘಾನಿಸ್ತಾನದ rashid Khan ಅವರನ್ನು ತಂಡದಿಂದ ರಿಲೀಸ್ ಮಾಡಿ Sunrisers Hyderabad ಕೈ ಸುಟ್ಟುಕೊಂಡಿತ್ತು. 2017ರಲ್ಲಿ 4 ಕೋಟಿಗೆ SRH ಸೇರಿದ್ದ ರಶೀದ್ರನ್ನು 2018ರ ಹರಾಜಿನಲ್ಲಿ 9 ಕೋಟಿಗೆ ಹೈದರಾಬಾದ್ ಮತ್ತೆ ಖರೀದಿಸಿತ್ತು. ರಶೀದ್ SRH ಪರ ಆಡಿದ 76 ಪಂದ್ಯಗಳಲ್ಲಿ 93 ವಿಕೆಟ್ ಪಡೆದಿದ್ದಾರೆ. 2021ರ ಐಪಿಎಲ್ ನಂತರ ಆತನನ್ನು ಕೈಬಿಟ್ಟಿತ್ತು. Number 3 Andre Russell. West ಇಂಡೀಸ್ನ Andre Russell Kolkata Knight Riders ತಂಡದ ಫಿನಿಷರ್ ಆಗಿದ್ದಾರೆ. ಬೌಲಿಂಗ್ ಮತ್ತು ಬ್ಯಾಟಿಂಗ್ನಲ್ಲಿ ಖಡಕ್ ಪ್ರದರ್ಶನ ನೀಡುತ್ತಿದ್ದು ಗೇಮ್ ಚೇಂಜಿಂಗ್ ಪ್ಲೇಯರ್ ಕೂಡ ಆಗಿದ್ದಾರೆ. ಆದರೆ ರಸಲ್ ಮೊದಲು ಆಡಿದ್ದು ಡೆಲ್ಲಿ ಡೇರ್ ಡೆವಿಲ್ಸ್ ಪರ. ಅಂದರೆ ಈಗಿನ ಡೆಲ್ಲಿ ಕ್ಯಾಪಿಟಲ್ಸ್ ರಸಲ್ರನ್ನು ತಂಡದಿಂದ ಬಿಡುಗಡೆ ಮಾಡುವ ಮೂಲಕ ದೊಡ್ಡ ಎಡವಟ್ಟನ್ನು ಮಾಡಿಕೊಂಡಿತ್ತು. Number 4 Shubman Gill. Kolkata Knight Riders ತಂಡದ ಆರಂಭಿಕ ಆಟಗಾರ Shubaman Gill ಅದ್ಭುತ ಪ್ರದರ್ಶನ ನೀಡಿದರು. ಇದರ ಹೊರತಾಗಿಯೂ ಆತನನ್ನು KKR ಕೈಬಿಟ್ಟಿತ್ತು. ಆತನನ್ನು Gujarat taitans ತನ್ನ ತೆಕ್ಕೆಗೆ ಹಾಕಿಕೊಂಡಿತ್ತು. 2018ರಿಂದ 21ರವರೆಗೂ KKR ಪರ 58 ಪಂದ್ಯ ಆಡಿದರು. ಆದರೆ GT ಪರ ನಾಯಕನಾಗಿ ಈಗ ಮಿಂಚ್ತಾ ಇದ್ದಾರೆ. Number 5 Glen Maxwell. ಪ್ರಸ್ತುತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಆಟಗಾರ Glen Maxwell ಈ ಹಿಂದೆ ಪಂಜಾಬ್ ಕಿಂಗ್ಸ್ ಪರ ಅಬ್ಬರಿಸಿದರು. 2024ರ ಐಪಿಎಲ್ನಲ್ಲಿ ಕಳಪೆ ಪ್ರದರ್ಶನ ನೀಡಿದ ಮಾತ್ರಕ್ಕೆ ಮ್ಯಾಕ್ಸಿಯನ್ನು ಟೀಕಿಸಲು ಸಾಧ್ಯವಿಲ್ಲ. 2020ರ ಐಪಿಎಲ್ನಲ್ಲಿ ಕಳಪೆ ಪ್ರದರ್ಶನ ನೀಡಿದ್ರೆಂದರೆ ಮಾತ್ರಕ್ಕೆ ಅವರನ್ನು ಪಂಜಾಬ್ ಕೈಬಿಟ್ಟಿತ್ತು. ಆದರೆ ಅದಕ್ಕೂ ಹಿಂದಿನ ಆವೃತ್ತಿಗಳಲ್ಲಿ ಬೆಂಕಿ ಬಿರುಗಾಳಿ ಪ್ರದರ್ಶನ ಮ್ಯಾಕ್ಸಿ ನೀಡಿದರು. 14.25 ಕೋಟಿಗೆ RCB ಪಾಲಾದ ಮ್ಯಾಕ್ಸಿಯನ್ನು ಮತ್ತೆ ಉಳಿಸಿಕೊಂಡಿತ್ತು. Number 6 Suryakumar Yadav. Mumbai Indians ತಂಡದಲ್ಲಿ ಆಡುತ್ತಿರುವ ಸೂರ್ಯನನ್ನು ಕೈಬಿಟ್ಟು ದೊಡ್ಡ ತಪ್ಪು ಮಾಡಿದವು ಎಂದು ಈ ಹಿಂದೆ ಗೌತಮ್ ಗಂಭೀರ್ ಹೇಳಿದರು. 360 ಡಿಗ್ರಿಯಲ್ಲಿ ಬ್ಯಾಟಿಂಗ್ ನಡೆಸುತ್ತಿರುವ ಸೂರ್ಯ ಐಪಿಎಲ್ನಲ್ಲಿ ಆರ್ಭಟಿಸಿ ಭಾರತ ತಂಡಕ್ಕೂ ಕಾಲಿಟ್ಟರು. ಪ್ರೀಮಿಯರ್ನ ಆಟಗಾರನಾದ ಸೂರ್ಯ ಕೆಕೆಆರ್ನೆದುರು ಗರ್ಜಿಸಿದರು. ಇದರ ಹೊರತಾಗಿಯೂ ಈತನನ್ನು ಕೈ ಬಿಡಲಾಯಿತು. 2014ರಿಂದ 18ರವರೆಗೂ ಕೆಕೆಆರ್ ಪರ ಆಡಿದರು. ಈಗ ಅಂದಿನಿಂದ ಮುಂಬೈ ಪರ ಆಡ್ತಾ ಇದ್ದಾರೆ. ನಂಬರ್ 6, josh Butler. ಪ್ರಸ್ತುತ ರಾಜಸ್ಥಾನ್ ರಾಯಲ್ಸ್ ಪರ ಆರ್ಭಟ ನಡೆಸುತ್ತಿರುವ josh Butler ಮೊದಲು ಮುಂಬೈ ತಂಡದಲ್ಲಿ ಆಡಿದರು. 2016 ಮತ್ತು 17ರಲ್ಲಿ ಮುಂಬೈ ಪರ ಆಡಿದರು. ಆ ಬಳಿಕ 2018ರಿಂದ ರಾಜಸ್ಥಾನ್ ರಾಯಲ್ಸ್ ತಂಡದ ಪರ ಕಣಕ್ಕಿಳಿತಾ ಇದ್ದಾರೆ. Number 8, KL Rahul. ಕರ್ನಾಟಕದ ಆಟಗಾರ KL Rahul ಅವರನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಿಟೈನ್ ಮಾಡಿಕೊಳ್ಳುವಲ್ಲಿ ವಿಫಲವಾಯಿತು. ಆ ಬಳಿಕ ಪಂಜಾಬ್ ಕಿಂಗ್ಸ್ ಸೇರಿದರು. ಅಲ್ಲಿ ನಾಯಕನಾಗಿಯೂ ಅದ್ಭುತ ಪ್ರದರ್ಶನ ನೀಡಿದರು. ಆ ಬಳಿಕ ರಾಹುಲ್ ಲಖನೌ ತಂಡವನ್ನು ಸೇರಿದ್ದು, ಇಲ್ಲೂ ಕೂಡ ಈಗ ಕ್ಯಾಪ್ಟನ್ ಆಗಿ ಆರ್ಭಟ ನಡೆಸ್ತಾ ಇದ್ದಾರೆ. Number 9, Dawid Warner. Trophy ಗೆದ್ದು ಕೊಟ್ಟಿದ್ದ Dawid warner ಅವರನ್ನು Sunrisers Hyderabad ಕೈ ಬಿಟ್ಟಿತ್ತು. ಅಂದರೆ ಕೈ ಬಿಟ್ಟು ಕೆಟ್ಟಿತ್ತು ಅಂತ ಹೇಳ್ಬೋದು. ತಂಡದ ಪರ 3 ಬಾರಿ ಆರೆಂಜ್ ಕ್ಯಾಪ್ ಗೆದ್ದಿದ್ದ ವಾರ್ನರ್ ಸದ್ಯ ಡೆಲ್ಲಿ ಕ್ಯಾಪಿಟಲ್ಸ್ ಪರ ಆಡ್ತಾ ಇದ್ದಾರೆ. ಅಲ್ಲಿ ಕೂಡ ಈಗ ಅಬ್ಬರದ ಬ್ಯಾಟಿಂಗ್ ಮೂಲಕ ಮಿಂಚ್ತಾ ಇದ್ದಾರೆ. Number 10, AB de Villiers. RCBಯ ಆಪತ್ ಬಾಂಧವ ಎಂದೇ ಕರೆಸಿಕೊಳ್ಳುವ AB de Villiers ಮೊದಲು ಡೆಲ್ಲಿ ತಂಡದ ಪರ ಆಡ್ತಿದ್ರು. ಆದರೆ 2010ರಲ್ಲಿ ಡೆಲ್ಲಿ ಕೈ ಬಿಟ್ಟಿತ್ತು. ಆ ಬಳಿಕ 2011ರಿಂದ 20ರವರೆಗೂ RCB ಪರ ಆಡಿದರು. ಈ ಒಂದು ಪಟ್ಟಿ ಏನಪ್ಪ ಅಂದರೆ ಎಲ್ಲ ಫ್ರಾಂಚೈಸಿಗಳೇನಪ್ಪ ಅಂದರೆ ದೊಡ್ಡ ದೊಡ್ಡ ಸ್ಟಾರ್ ಆಟಗಾರರನ್ನು ಕೈ ಬಿಟ್ಟು ಈಗ ಕೈ ಸುಟ್ಕೊಂಡಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದು ಏನಪ್ಪ ಅಂದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ಒಂದು ಟಾಪ್ 10 ಆಟಗಾರರಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕ್ ಏನಪ್ಪ ಅಂದರೆ ಬಯೋದಲ್ಲಿರುತ್ತೆ. ಹಾಗೆ ನಿಮಗೆ ಅಲ್ಲಿ ಸ್ಪೋರ್ಟ್ಸ್ ಬಗ್ಗೆ ಕೂಡ ಫಾಸ್ಟೆಸ್ಟ್ ಅಪ್ಡೇಟ್ಗಳು ಕೂಡ ಬರ್ತಾ ಇರುತ್ತೆ. Thank you.